ಶ್ರೀರಾಮನು ಹಿಂದೂ ಧರ್ಮದ ಪ್ರಮುಖ ದೇವರುಗಳಲ್ಲಿ ಒಬ್ಬನು. ಇಡೀ ರಾಮಾಯಣ ಕಾವ್ಯವೇ ಶ್ರೀರಾಮನ ಜೀವನ ಚರಿತ್ರೆಯನ್ನು ಸಾರುತ್ತದೆ. ರಾಮಾಯಣವನ್ನು ಮಹರ್ಷಿ ವಾಲ್ಮೀಕಿ ರಚಿಸಿದ್ದಾರೆ. ಶ್ರೀರಾಮನ ಇತಿಹಾಸದ ಕೆಲವು ಪ್ರಮುಖಾಂಶಗಳು ಇಲ್ಲಿವೆ. ರಾಮನ ಜನನ ಮತ್ತು ಬಾಲ್ಯ, ವಂಶ ಮತ್ತು ಜನ್ಮಸ್ಥಳ. ಶ್ರೀರಾಮನು ಸೂರ್ಯವಂಶದ ರಘುಕುಲದಲ್ಲಿ ಜನಿಸಿದನು. ಇವನು ಅಯೋಧ್ಯೆಯ ರಾಜ ದಶರಥ ಮತ್ತು ರಾಣಿ ಕೌಸಲ್ಯೆಯ ಮಗ. ಅವತಾರ: ರಾಮನನ್ನು ವಿಷ್ಣುವಿನ ಏಳನೇ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ದುಷ್ಟ ಶಕ್ತಿಗಳನ್ನು ನಾಶಮಾಡಿ ಧರ್ಮ ಮತ್ತು ನ್ಯಾಯವನ್ನು ಸ್ಥಾಪಿಸಲು ಇವನು ಭೂಮಿಗೆ ಬಂದನೆಂದು ನಂಬಲಾಗಿದೆ. ಸಹೋದರರು: ರಾಮನಿಗೆ ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಎಂಬ ಮೂವರು ತಮ್ಮಂದಿರು ಇದ್ದರು. ಲಕ್ಷ್ಮಣನು ಶೇಷನಾಗನ ಅವತಾರವೆಂದು, ಭರತ ಸುದರ್ಶನ ಚಕ್ರ ಮತ್ತು ಶತ್ರುಘ್ನ ಶಂಖದ ಅವತಾರಗಳೆಂದು ನಂಬಲಾಗಿದೆ. ಗುರುಕುಲವಾಸ: ರಾಮನು ತನ್ನ ಬಾಲ್ಯವನ್ನು ಗುರುಕುಲದಲ್ಲಿ ಕಳೆದನು. ಅಲ್ಲಿ ವೇದಗಳು, ಶಾಸ್ತ್ರಗಳು, ಯುದ್ಧವಿದ್ಯೆ ಮತ್ತು ಯೋಗಗಳನ್ನು ಅಭ್ಯಾಸ ಮಾಡಿದನು. ಸೀತಾ ಸ್ವಯಂವರ ಮತ್ತು ವಿವಾಹ. ವಿಶ್ವಾಮಿತ್ರರ ಜೊತೆಗಿನ ಪಯಣ. ಗುರು ವಿಶ್ವಾಮಿತ್ರರ ಜೊತೆ ರಾಮ ಮತ್ತು ಲಕ್ಷ್ಮಣರು ರಾಕ್ಷಸರ ಸಂಹಾರಕ್ಕಾಗಿ ಹೊರಟರು. ಸೀತಾ ಸ್ವಯಂವರ: ಮಿಥಿಲೆಯ ರಾಜ ಜನಕನು ಆಯೋಜಿಸಿದ್ದ ಸೀತಾ ಸ್ವಯಂವರದಲ್ಲಿ ಶಿವನ ಧನಸ್ಸನ್ನು ಮುರಿದು ರಾಮನು ಸೀತೆಯನ್ನು ವರಿಸಿದನು. ಸೀತೆಯು ರಾಜ ಜನಕನ ಮಗಳಾಗಿದ್ದು ಭೂಮಿಯಿಂದ ದೊರೆತ ದೈವಿಕ ಪುತ್ರಿ. ವನವಾಸ. ಕೈಕೇಯಿಯ ವರ: ರಾಜ ದಶರಥನು ರಾಮನಿಗೆ ಪಟ್ಟಾಭಿಷೇಕ ಮಾಡಲು ಸಿದ್ಧನಾಗಿದ್ದಾಗ ಕೈಕೇಯಿ ತನ್ನ ಹಳೆಯ ಎರಡು ವರಗಳನ್ನು ಕೇಳಿದಳು. ಆ ವರಗಳ ಪ್ರಕಾರ ಭರತನಿಗೆ ರಾಜ್ಯವನ್ನು ನೀಡಬೇಕು ಮತ್ತು ರಾಮನು 14 ವರ್ಷಗಳ ಕಾಲ ವನವಾಸ ಮಾಡಬೇಕು. ರಾಮ, ಸೀತೆ, ಲಕ್ಷ್ಮಣ. ರಾಮನು ತಂದೆಯ ಮಾತಿಗೆ ಗೌರವ ಕೊಟ್ಟು ವನವಾಸಕ್ಕೆ ಹೊರಟನು. ಸೀತೆ ಮತ್ತು ಲಕ್ಷ್ಮಣರು ಕೂಡ ರಾಮನ ಜೊತೆಗೂಡಿದರು. ಇವರು ದಂಡಕಾರಣ್ಯದಲ್ಲಿ ಅನೇಕ ವರ್ಷಗಳ ಕಾಲ ವನವಾಸದಲ್ಲಿದ್ದರು. ಸೀತೆಯ ಅಪಹರಣ ಮತ್ತು ಲಂಕಾ ಯುದ್ಧ. ರಾವಣನಿಂದ ಅಪಹರಣ. ವನವಾಸದ ಸಮಯದಲ್ಲಿ ಲಂಕೆಯ ಅಸುರ ರಾಜ ರಾವಣನು ಮೋಸದಿಂದ ಸೀತೆಯನ್ನು ಅಪಹರಿಸಿ ತನ್ನ ಲಂಕಾಪುರಿಗೆ ಕರೆದೊಯ್ದನು. ಹನುಮಂತನ ಪಾತ್ರ: ಸೀತೆಯನ್ನು ಹುಡುಕುವ ಕಾರ್ಯದಲ್ಲಿ ರಾಮನಿಗೆ ಹನುಮಂತನು ಪ್ರಮುಖವಾಗಿ ಸಹಾಯ ಮಾಡಿದನು. ಲಂಕೆಗೆ ಹಾರಿ ಸೀತೆಯ ಸುಳಿವನ್ನು ಕಂಡುಹಿಡಿದು ರಾಮನಿಗೆ ಸಂದೇಶ ತಲುಪಿಸಿದನು. ಸೇತುಬಂಧನ ಮತ್ತು ಯುದ್ಧ. ಹನುಮಂತ, ಸುಗ್ರೀವ, ಅಂಗದ ಮುಂತಾದ ವಾನರರ ಸಹಾಯದಿಂದ ರಾಮನು ಸಮುದ್ರದ ಮೇಲೆ ಸೇತುವೆಯನ್ನು ನಿರ್ಮಿಸಿ ಲಂಕೆಯನ್ನು ತಲುಪಿದನು. ಅಲ್ಲಿ ರಾವಣನ ಜೊತೆ ಭೀಕರ ಯುದ್ಧ ನಡೆದು ಅಂತಿಮವಾಗಿ ರಾಮನು ರಾವಣನನ್ನು ಸಂಹರಿಸಿದನು. ಅಯೋಧ್ಯೆಗೆ ಮರಳುವಿಕೆ ಮತ್ತು ರಾಮರಾಜ್ಯ ಪಟ್ಟಾಭಿಷೇಕ. ರಾವಣನ ಸಂಹಾರದ ನಂತರ ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತರು ಅಯೋಧ್ಯೆಗೆ ಮರಳಿದರು. ರಾಮನಿಗೆ ಪಟ್ಟಾಭಿಷೇಕವಾಯಿತು ಮತ್ತು ಅವನು ಅಯೋಧ್ಯೆಯ ರಾಜನಾದನು. ರಾಮರಾಜ್ಯ. ರಾಮನ ಆಳ್ವಿಕೆಯ ಅವಧಿಯನ್ನು ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ನ್ಯಾಯ, ಧರ್ಮ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಿತ್ತು. ಸೀತಾ ಪರಿತ್ಯಾಗ ಮತ್ತು ಲವಕುಶ. ಸೀತಾ ಪರಿತ್ಯಾಗ.
ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ರಾಮನು ತುಂಬು ಗರ್ಭಿಣಿಯಾಗಿದ್ದ ಸೀತೆಯನ್ನು ಮತ್ತೆ ವನವಾಸಕ್ಕೆ ಕಳುಹಿಸಬೇಕಾಯಿತು. ಲವಕುಶರ ಜನನ. ಸೀತೆಯು ವನದಲ್ಲಿ ವಾಲ್ಮೀಕಿ ಆಶ್ರಮದಲ್ಲಿ ಲವ ಮತ್ತು ಕುಶ ಎಂಬ ಇಬ್ಬರು ಪುತ್ರರಿಗೆ ಜನ್ಮ ನೀಡಿದಳು. ಇವರೇ ರಾಮಾಯಣವನ್ನು ಹಾಡುತ್ತಾ ರಾಮನ ಬಳಿಗೆ ಬರುತ್ತಾರೆ. ಶ್ರೀರಾಮನ ಕಥೆಯು ಕೇವಲ ಒಂದು ಐತಿಹಾಸಿಕ ಕಥೆಯಲ್ಲದೆ ಧರ್ಮ, ತ್ಯಾಗ, ಪ್ರೀತಿ, ನ್ಯಾಯ ಮತ್ತು ಕರ್ತವ್ಯದ ಆದರ್ಶಗಳನ್ನು ಸಾರುವ ಒಂದು ಮಹಾನ್ ಸಂದೇಶವಾಗಿದೆ. ರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ, ಅಂದರೆ ಆದರ್ಶ ಗುಣಗಳನ್ನು ಹೊಂದಿರುವ ಶ್ರೇಷ್ಠ ಪುರುಷ.